ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಸುವಾರ್ಥ ಮಹಾಂತೇಶ್ ಅಂತ. ಸೊ ನಾನು ಬಂದ್ಬಿಟ್ಟು ಬೆಳಗಾವಿಯವಳು, ನಮ್ಮ ಉತ್ತರ ಕರ್ನಾಟಕ ಸೈಡಿಂದನ. ಸೊ ನಾವು ಜೊತೆಯಾಗಿ ಹಿತವಾಗಿ ಅಂತ ಮೂವಿ ಮಾಡೇವಿ. 3 ವರ್ಷದಿಂದ ಹೆವಿ ಸ್ಟ್ರಗಲ್ ಮಾಡಿ ಮೂವಿ ಮಾಡೇವಿ. ಸೊ ಆದಷ್ಟು ಬೇಗ ರಿಲೀಸ್ ಅದ ಸೆಪ್ಟೆಂಬರ್ 19ಗೆ ಎಲ್ಲ ಥಿಯೇಟ್ರ್ ಒಳಗೆ. ಇಡೀ ಕರ್ನಾಟಕದ ಆಲ್ಮೋಸ್ಟ್ ಕವರ್ ಮಾಡೋಕೆ ಟ್ರೈ ಮಾಡತ್ತೀವಿ. ಸೊ ಎಲ್ಲರೂ ಹೋಗಿ ಥಿಯೇಟ್ರಿಗೆ ಮೂವಿ ನೋಡಿರಿ. ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ಅದ. ಸೊ ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಹೋಗಿ ನೋಡೋಂಥ ಮೂವಿ. ಸೊ ಎಲ್ಲರೂ ಹೋಗಿ ಮೂವಿ ನೋಡಿರಿ. ಹೊಸ ಕಲಾವಿದರಿಗೆ ಮತ್ತು ಪ್ರತಿಭೆಗಳಿಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀವಿ. ಉತ್ತರ ಕರ್ನಾಟಕ ಸೈಡ್ ಅಂದರೆ ನಮ್ಮ ಸೈಡ್ ಪ್ರತಿಭೆಗಳು ಜಾಸ್ತಿ ಭಾಳ ಕಡಿಮೆ ನಾವು ಆಪರ್ಚುನಿಟಿ ಸಿಗೋದು. ಸೊ ನಮ್ಮನ್ನು ಬೆಳೆಸ್ರಿ, ನಮ್ಮ ಸೈಡ್ ಜನನ ಬೆಳೆಸ್ರಿ ಅಂತ ಕೇಳ್ಕೊತೀನಿ. ಸೊ ಆದಷ್ಟು ಬೇಗ ಮೂವಿ ರಿಲೀಸ್ ಅದ, ಎಲ್ಲರೂ ಹೋಗಿ ಮೂವಿ ನೋಡಿರಿ, ನಮ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. Thank you so much. ಇದು ನನ್ನ ಮೊದಲನೇ ಸಿನಿಮಾ.
ಒಂದು ನಿಮಿಷ.
ಓಕೆ.
ನಾನು ಕೂಡ ಇದ ಚಿಕ್ಕೋಡಿಯ ಒಂದು ಗ್ರಾಮ ರೀ, ಬೆಳಕೂಡು ಅನ್ನೋ ಒಂದು ಪುಟ್ಟ ಗ್ರಾಮದೊಳಗೆ ಜನಿಸಿದವ. ಸೊ ಇಲ್ಲಿಂದ ಬೆಳಗಾವಿಗೆ ಹೋಗಿ ಬೆಳಗಾವಿನಾಗ ಒಂದು ನೆಲೆ ಕಂಡ್ಕೊಂಡಿದ್ದೀನಿ. ಇನ್ನು ಎಲ್ಲ ಊರೊಳಗೂ ನೆಲೆ ಕಂಡುಕೋಬೇಕು ಅನ್ನೋ ನನ್ನ ಆಸೆ ಐತಿ. ಎಲ್ಲರಿಗೂ ಚಿರಪರಿಚಿತರಾಗಬೇಕು ಅನ್ನೋ ಆಸೆ ಐತಿ. ದಯವಿಟ್ಟು ಈ ಸಿನಿಮಾ ನೋಡ್ರಿ, ಬೆಳೆಸ್ರಿ. ಜೈ ಕರ್ನಾಟಕ ಮಾತೆ ಅಂತೇಳಿ ಒಂದು ಸಿನಿಮಾ ನಾವು ನಿರ್ಮಾಣ ಮಾಡಿದೇವೆ ರೀ.
ಓಕೆ.
ಅದು ಇದು 2025 ಸೆಪ್ಟೆಂಬರ್ 19ರಂದು ರಾಜ್ಯಾದ್ಯಂತ ಸಿನಿಮಾ ಬಿಡುಗಡೆ ಆಗತ್ತೈತ್ರಿ. ಅದೇ ರೀತಿ ಅಂಕ್ಲಿ ಒಳಗೂ ಬಿಡುಗಡೆ ಆಗತೈತಿ. ಸೊ ದಯವಿಟ್ಟು ಎಲ್ಲರೂ ನಮ್ಮ ಊರಿನವರಾಗಿರ್ಬೋದು ಅಥವಾ ನಮ್ಮ ಕಡೆ ಉತ್ತರ ಕರ್ನಾಟಕದವ್ರು ದಯವಿಟ್ಟು ಹೋಗಿ ಸಿನಿಮಾ ನೋಡಿರಿ. ನೀವು ಸಿನಿಮಾ ನೋಡೋದ್ರಿಂದ ನಮಗೆ ಬಹಳ ಹೆಲ್ಪ್ ಆಗ್ತೈತಿ. ಇಲ್ಲಿ ಮಂದಿಗೆ ಏನಂತಂದ್ರೆ ಮುಖ್ಯವಾಗಿ ಹೇಳ್ಬೇಕಂದ್ರೆ ಕಲಾವಿದ್ರನ್ನ ಬೆಳೆಸೋ ಗುಣ ಐತಿ. ಆದ್ರೆ ಇವಾಗಿನ ಪರಿಸ್ಥಿತಿಗೆ ಏನಾಗೈತೆ ಅಂತಂದ್ರೆ ಕಲಾವಿದ್ರ ನೆಲೆ ಸಿಗಬೇಕಾಗೈತಿ. ಅದನ್ನ ನೀವು ಮತ್ತೆ ಮಾಡಿಕೊಡ್ಬೇಕು. ಅದಕ್ಕೆ ನಾವು ಹತ್ರ ನಿಮ್ಮ ಹತ್ರ ಬೇಡ್ಕೊಳ್ಳೋದು ಏನಂತಂದ್ರೆ, ನಮಗೆ ನೀವು ಸಿನಿಮಾ ಹೋಗಿ ನೋಡೋದ್ರಿಂದ ನಮ್ಮನ್ನ ನಾಲ್ಕು ಜನ ಗುರ್ತಿಸ್ತಾರೆ, ಗುರ್ತಿಸ್ಕೊಂಡು ನಮಗೊಂದು ಕೆಲಸ ಸಿಗ್ತೈತಿ. ಸೊ ದಯವಿಟ್ಟು ನಮ್ಮ ಸಿನಿಮಾಗೆ ನೀವು ಸಪೋರ್ಟ್ ಮಾಡ್ತೀರಂತ ಅಂದ್ಕೊಂಡೇನಿ. ಅದೇ ರೀತಿ ಈ ಸಿನಿಮಾಗ AR Krishna ಅಂತೇಳಿ ಒಂದು ಡೈರೆಕ್ಷನ್ ಮಾಡಿದ್ದಾರೆ. ಆಮೇಲೆ ಅದ್ರ ಜೊತೆ ಮ್ಯೂಸಿಕ್ ಡೈರೆಕ್ಟರ್ ಜೈಪಾಲ್ ಅಂತೇಳಿ ಒಂದು ಮ್ಯೂಸಿಕ್ ಮಾಡ್ಯಾರ. ಆಲ್ರೆಡಿ ಯೂಟ್ಯೂಬ್ ಒಳಗೆ 2 ಸಾಂಗ್ ಆಲ್ರೆಡಿ ರಿಲೀಸ್ ಆಗೈತೆ ರೀ. ಟ್ರೈಲರ್ ಒಂದು ಇನ್ನೂ 13ನೇ ತಾರೀಕು ಹುಬ್ಳಿ ಒಳಗೆ ಒಂದು ಈವೆಂಟ್ ಮುಖಾಂತರ ರಿಲೀಸ್ ಮಾಡತ್ತೀವಿ. ಅದ್ರ ಜೊತೆ ಮತ್ತು ಇನ್ನೇನು ಹೇಳ್ಬೋದು ಅಂದ್ರೆ ಬೆಳಗಾವಿ ಒಳಗೂ ಎಲ್ಲ ಥಿಯೇಟ್ರು ಆಲ್ಮೋಸ್ಟ್ ಕರ್ನಾಟಕದ್ನ್ಯಾಗ ಎಷ್ಟು ಥಿಯೇಟ್ರು ಎಷ್ಟು ಸೆಂಟರ್ಸ್ ಅದಾವೆ ಅಲ್ಲೆಲ್ಲ ಸಿನಿಮಾ ರಿಲೀಸ್ ಮಾಡದೇವಿ. ಸಿನಿಮಾ ಬಹಳ ಭಾವನಾತ್ಮಕವಾಗಿ ತಂದೆ ಮಗನ ಬಾಂಧವ್ಯ ಜೊತೆಗೆ ಒಂದು ನಿಜವಾದ ಪ್ರೀತಿ ಬಗ್ಗೆ ಸಿನಿಮಾದೊಳಗೆ ಹೇಳ್ಕೊಟ್ಟೇವಿ. ಅದಕ್ಕೆ ನೀವೆಲ್ಲ ಸಪೋರ್ಟ್ ಮಾಡ್ತೀರಿ ಅಂತ ತಿಳ್ಕೊಂಡಿದ್ದೀವಿ. ದಯವಿಟ್ಟು ಸಪೋರ್ಟ್ ಮಾಡಿರಿ, ಹೊಸಬ್ರನ್ನ ಬೆಳೆಸ್ರಿ.
ರಿಲೀಸ್
ಸರ್, ಸೆಪ್ಟೆಂಬರ್ 19 2020 ರಾಜ್ಯಾದ್ಯಂತ ಸಿನಿಮಾ ರಿಲೀಸ್ ಮಾಡತ್ತೀವಿ ನಾವು.
ಯಾರು ಗೆಸ್ಟ್ ಆಗಿ? ಹ್ಞೂ.
ಭಾಗೂರು ಸುಮಾರು 35ರಿಂದ 40 ಥಿಯೇಟ್ರ್ ರಿಲೀಸ್.
ಕರ್ನಾಟಕದವ್ರು ಇದ್ದಾರಾ?
ಉತ್ತರ ಕರ್ನಾಟಕದವರು 50% ಅದಾರ ರೀ, ಆಮೇಲೆ ದಕ್ಷಿಣ ಕನ್ನಡದವರು 50% ಅದಾರ ರೀ. ಅಂದ್ರೆ ಕಮರ್ಷಿಯಲ್ ಸಿನಿಮಾ ಬೇಸ್ಡ್ ಸಿನಿಮಾ ರೀ. ತಂದೆ ಮಗನ ಭಾವನಾತ್ಮಕ ಅಂತ ಹೇಳಿದ್ನಲ್ಲ, ಆ ಸಿನಿಮಾ ಮಾಡಿ.
ಹ್ಞೂ ಹ್ಞೂ
ಹಿರಿಯ ಕಲಾವಿದರು ಆನಂದ್ ನಿನಾಸಮ್ ಅಂತ ಹೇಳಂದ್ರೆ ಸುಮಾರು ಒಂದು 25ರಿಂದ 35 ಸಿನಿಮಾ ಮಾಡಿದ್ದಾರೆ. ಸೊ ಅವರು ಸಹ ಕಲಾವಿದರಾಗಿ ತುಂಬಾ ಸಿನಿಮಾ ಮಾಡ್ಯಾರ. ನನ್ನ ಸಿನಿಮಾ ಒಳಗೆ ಅವ್ರ ತಂದೆ ಕ್ಯಾರೆಕ್ಟರ್ ಮಾಡಿದ್ದಾರೆ.
ಏನು ಹೇಳಿ ಬಯಸ್ತೀರಿ ಸರ್?
ವೀಕ್ಷಕರಿಗೆ ಏನು ಹೇಳಕ್ ಇಷ್ಟಪಡ್ತೀವಿ ಅಂತಂದ್ರೆ, ದಯವಿಟ್ಟು ಈ ಸಿನಿಮಾ ನೋಡ್ರಿ. ಸಿನಿಮಾ ನೋಡೋದ್ರಿಂದ ಬಹಳ ಮೌಲ್ಯಗಳು ಇದ್ರೊಳಗೆ ಇಟ್ಕೊಂಡಿವಿ. ಯಾಕಂತಂದ್ರೆ ಇವಾಗಿನ ಜನ್ರೇಷನ್ ಸಿನಿಮಾ ನಾವು ಮಾಡಿಲ್ಲ, ನಾವು ಮಧ್ಯದಲ್ಲಿರೋ ಜನ್ರೇಷನ್ ಸಿನಿಮಾ ಮಾಡಿದ್ದೇವೆ. ಮುಂಚೆ ಕಾಲದ್ದು ಇವಾಗಿಂದೆಲ್ಲ ಮಿಕ್ಸ್ ಮಾಡಿದ ಕೂಡಲೇ ಒಂದೇನು ಸಿನಿಮಾ ಹುಟ್ಟತೈತೋ ಆ ಕೂಸನ್ನ ನಾವು ಇಟ್ಕೊಂಡಿದ್ದೀವಿ. ಅದಕ್ಕೆ ಸಿನಿಮಾ ನೋಡಬೇಕು ಅಂತ ಎದಕ್ಕೆ ಹೇಳ್ತೇನೆ ಅಂತಂದ್ರೆ, ಸಿನಿಮಾಗಳು ಆ್ಯಕ್ಚುಲಿ ಈಗ OTT theatre ಇವ ಭಾಳ ಆಗ್ಬಿಟ್ಟವು. ಸೊ ಈ ಸಮಯದೊಳಗೆ ಈ ಸಿನಿಮಾ ಈ ಥರ ಒಂದು ಕುಟುಂಬದ ಸಿನಿಮಾ ಬಂತಂದ್ರೆ, ಎಲ್ಲರೂ ಕುಟುಂಬದ ಸಮೇತ ಈ ಸಿನಿಮಾ ನೋಡಿದ್ರೆ ಅಂದ್ರೆ ನಿಮಗೂ ಕೆಲವೊಂದು ಮೌಲ್ಯಗಳು ಗೊತ್ತಾಗ್ತಾವ ಅದ್ರ ಬಗ್ಗೆ. ಯಾಕಂದ್ರೆ ಉತ್ತರ ಕರ್ನಾಟಕ, ದಕ್ಷಿಣ ಕನ್ನಡ ಅನ್ನೋದು ನನಗೂ ಏನಿಲ್ಲ. ನಮ್ಗೇನಂದ್ರೆ ಒಳ್ಳೆ ಸಿನಿಮಾ ಮಾಡಿದೇವಿ, ಬೇರೆಯವ್ರಿಗೆ ಹೆಂಗೆ ಸಪೋರ್ಟ್ ಸಿಗುತ್ತೋ ಹಂಗೆ ನಮಗೂ ಸಪೋರ್ಟ್ ಸಿಗ್ಲಿ ಅಂತ ಬೇಡ್ಕೊಳತ್ತೀವಿ. ಸಿನಿಮಾ ತುಂಬ ಅಂದ್ರೆ ತುಂಬ ಚೆನ್ನಾಗಿ ಮಾಡಿವ್ರಿ, ಇಷ್ಟು ಹೇಳ್ಬೋದು. ನಾನು ಫಸ್ಟ್ ಥಿಯೇಟ್ರ್ ಒಳಗೆ ರಿಲೀಸ್ ಆಗ್ತೈತೆ ರೀ, ಆಫ್ಟರ್ OTT ಒಳಗೆ ರಿಲೀಸ್ ಮಾಡ್ತೇವೆ ಸರ್. 90% ಭಾಗ ಎಲ್ಲ ಬೆಳಗಾವಿ ಸುತ್ತಮುತ್ತಲಿನ ಪ್ರದೇಶ ಒಳಗೆ ನಾವು ಶೂಟ್ ಮಾಡಿದೇವೆ ರೀ. ಕಂಪ್ಲೀಟ್ ಉತ್ತರ ಕರ್ನಾಟಕದ ಒಳಗೆ ಇದು ಶೂಟ್ ಆಗಿರೋದು ರೀ. ಒಂದು ಥರ ನೀವು ಸಿನಿಮಾ ನೋಡ್ಬೇಕಾದ್ರೆ ಮಲೆನಾಡಿನ ಒಂದು ಭಾವನೆ ವ್ಯಕ್ತವಾಗ್ತದ್ರಿ ಇಲ್ಲೇ. ಆ ಥರ ಶೂಟ್ ಮಾಡಿ ವಿಶ್ವಾಸ.
ಓಕೆ.